ಆತ್ಮೀಯ ಮಿತ್ರರೇ, ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಹಾಗೂ ಪಿಂಚಣಿದಾರರಿಗೂ ಗೌರಿ ಹಾಗೂ ಗಣೇಶ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಈ ದಿನ ಒಂದು ಗಂಭೀರ ವಿಚಾರದ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. Seventh pay commission report ಏನೋ ಇಂಪ್ಲಿಮೆಂಟ್ ಆಯಿತು, ನೌಕರರಿಗೆ ಸಂಬಳ, ಪಿಂಚಣಿದಾರರಿಗೆ ಪಿಂಚಣಿ ಹೆಚ್ಚಳ ಆಯಿತು ಅಂತ ಖುಷಿಯಲ್ಲಿದ್ದರೆ ಸರ್ಕಾರಿ ನೌಕರರ ಹಾಗೂ ನಿವೃತ್ತ ನೌಕರರ ಗೋಳನ್ನು ಕೇಳೋರು ಯಾರು? ಗೌರಿ ಹಾಗೂ ಗಣೇಶ ಹಬ್ಬದ ಸಮಯದಲ್ಲಿ ಫ್ಯಾಮಿಲಿಯೊಂದಿಗೆ ಹಬ್ಬ ಆಚರಿಸೋಣ ಅಂದರೆ ಹಣ ಬೇಕಲ್ವಾ? ಇದುವರೆಗೆ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಸಂಬಳನೂ ಆಗಿಲ್ಲ, ಪಿಂಚಣಿನೂ ಆಗಿಲ್ಲ. ಯಾಕೆ? ಈಗಾಗಲೇ ಆರನೇ ತಾರೀಕಾಯಿತು, ನಾಳೆನೇ ಹಬ್ಬ, ಹಬ್ಬಕ್ಕೆ ಹಣ ಇಲ್ಲ. ನಾಳೆನೂ ರಜೆ ಇದೆ, ಭಾನುವಾರನೂ ರಜೆ ಇದೆ, ಇನ್ನು ಸೋಮವಾರದ ಮೇಲಾಯಿತು. ಏಳನೇ ವೇತನ ಆಯೋಗದ ಹೊಸ ಸಂಬಳದ ಇಂಪ್ಲಿಮೆಂಟ್ ಹಾಗೂ ಪಿಂಚಣಿ ಯಾವಾಗಾಗತ್ತೆ? ನಾವು ನಮ್ಮ ಮೇಲಾಧಿಕಾರಿಗಳಿಗೆ salary ಅಥಾರಿಟಿ ಕೇಳಿದ್ರೆ ಹಲವಾರು ಕಾರಣಗಳನ್ನು ಹೇಳ್ತಾರೆ, ಆಶ್ಚರ್ಯಕರವಾದ ಕಾರಣಗಳನ್ನು ಹೇಳ್ತಾ ಇದ್ದಾರೆ. ಆರ್ ಬಿ ಐನಿಂದ ಪ್ರಾಬ್ಲಮ್ ಇದೆ, ಸಾಫ್ಟ್ವೇರ್ ಪ್ರಾಬ್ಲಮ್ಮು ಅಂತ ಹೇಳ್ತಾರೆ. ಸರ್ಕಾರಿ ನೌಕರರೇ ಸರ್ಕಾರಿ ನೌಕರರಿಗೆ ಶತ್ರುಗಳಾದರೆ ಹೇಗೆ? ಸಕಾಲದಲ್ಲಿ ಕಳೆದ ತಿಂಗಳು ಹದಿನಾರನೇ ತಾರೀಕಿಗೆ ಪರಿಷ್ಕೃತ ಪಿಂಚಣಿ ಹಾಗೂ ಸಂಬಳದ ಆದೇಶ ಬಂದಿದೆ. ಆದರೂ ಕೂಡ ಇದುವರೆಗೆ ಹೆಚ್ ಆರ್ ಎಮ್ ಎಸ್ ಅಲ್ಲಿ ಯಾಕೆ ಎಂಟ್ರಿ ಮಾಡಿಲ್ಲ? ಸಕಾಲದಲ್ಲಿ ಟ್ರೆಜರಿಗೆ ಬಿಲ್ಲನ್ನು ಯಾಕೆ ಕೊಟ್ಟಿಲ್ಲ? ನೌಕರರನ್ನ ಕಂಡ್ರೆ ಯಾಕೆ ಇಷ್ಟು ಕಿರಿಕಿರಿ? ಒಂದು ತಿಂಗಳು ಸಂಬಳ ಇಲ್ಲದ ಇದ್ದರೆ ಎಷ್ಟು ಕಷ್ಟ ಅಂತ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಗೊತ್ತು. ಆದರೂ ಕೂಡ ಹಬ್ಬದ ಸಮಯದಲ್ಲಿ ಈ ರೀತಿ ಮೋಸ ಮಾಡೋದು ಸರಿನಾ? ಯಾಕೆ ಸರ್ಕಾರಿ ನೌಕರರ, ಪಿಂಚಣಿದಾರರನ್ನ ಗೋಳನ್ನು ಕೇಳಲ್ಲ? ಅವರ ಕಷ್ಟಗಳಿಗೆ ಯಾಕೆ ಸ್ಪಂದಿಸಲ್ಲ? ಸರ್ಕಾರಿ ನೌಕರರು, ಪಿಂಚಣಿದಾರರು ಕೂಡ ಮನುಷ್ಯರು ಅಂತ ಯಾಕೆ ಟ್ರೀಟ್ ಮಾಡಲ್ಲ? ಅವ್ರಿಗೆ ಸಿಗಬೇಕಾದ ಗೌರವಗಳನ್ನು ಯಾಕೆ ಕೊಡ್ತಾ ಇಲ್ಲ? ನಿಷ್ಠೆಯಿಂದ ತಿಂಗಳಿಡೀ ಕೆಲಸ ಮಾಡಿರ್ತೀವಿ. ತಿಂಗಳ ಪ್ರಾರಂಭದಲ್ಲಿ ರೇಷನ್ ಬಿಲ್ಲು, ಮನೆ ಬಾಡಿಗೆ, ಮಕ್ಕಳ ಟ್ಯೂಷನ್ ಬಿಲ್ಲು, ಮಕ್ಕಳ ಶಾಲೆ ಫೀಸ್ಗಳು, ವೆಹಿಕಲ್ ಫೀಸು ಪ್ರತಿಯೊಂದಕ್ಕೂ ಬೇಕು. ಆದರೆ ಈ ತಿಂಗಳು ವಿಶೇಷವಾಗಿ ಹಬ್ಬ ಬಂದಿದೆ. ಹಬ್ಬದ ಸಮಯದಲ್ಲಿ ಸಂಬಳ ಇಲ್ಲ ಅಂದರೆ ಹೇಗೆ? ಯಾಕೆ ಈ ರೀತಿ ಆಗ್ತಾ ಇದೆ? ದಯವಿಟ್ಟು ಸರ್ಕಾರದಲ್ಲಿ ಹಾಗೂ ವೇತನ ಪ್ರಾಧಿಕಾರದಲ್ಲಿ ಕೇಳ್ಕೊಳ್ಳೋದೇನೆಂದರೆ, ತಕ್ಷಣದಿಂದ ತಕ್ಷಣ, ನಾಳೆ ರಜಾ ಆದರೂ ಚಿಂತೆ ಇಲ್ಲ, ನಿಮ್ಮ ಅಧಿಕಾರಿಗಳನ್ನು ಕಚೇರಿಗೆ ಕರೆಸ್ಕೊಂಡು ಸಂಬಳ ಮತ್ತು ಪಿಂಚಣಿ ಆಗುವಂಥ ವ್ಯವಸ್ಥೆಯನ್ನು ಮಾಡಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸೋಕ್ಕೆ ಅವಕಾಶ ಮಾಡಿಕೊಡಿ ದಯವಿಟ್ಟು. ಇದು ನಮ್ಮೆಲ್ಲರ ಬೇಡಿಕೆ. ಬೇಡಿಕೆಯನ್ನು ದಯವಿಟ್ಟು ಈಡೇರಿಸಿ. ನೌಕರರು ಚೆನ್ನಾಗಿದ್ದರೆ ಸರ್ಕಾರವೂ ಚೆನ್ನಾಗಿರುತ್ತೆ. ಸಾರ್ವಜನಿಕರ ಕಷ್ಟಗಳಿಗೆ ಸ್ಪಂದಿಸುವಂಥ ನೌಕರರಿಗೆ ಈ ರೀತಿ ಅನ್ಯಾಯ ಆಗೋದು ಬೇಡ. ದಯವಿಟ್ಟು ತಕ್ಷಣ ಸಂಬಳ, ಪಿಂಚಣಿ ನೀಡಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.